ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ ಒಕ್ಕಾಳೆ ಹೊನ್ನ ಸೆರಗಲ್ಲಿ, ಒಕ್ಕಾಳೆ ಹೊನ್ನ ಸೆರಗಲ್ಲಿ ಕಟ್ಟಿಕೊಂಡು ಸಾಲಕ್ಕೂ ಗೌನೆ ಮಳೆರಾಯ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ ಒಕ್ಕಾಳೆ ಹೊನ್ನ ಸೆರಗಲ್ಲಿ, ಒಕ್ಕವಳೆ ಹೊನ್ನ ಸೆರಗಲ್ಲಿ ಕಟ್ಟಿಕೊಂಡು ಸಾಲಕ್ಕೂ ಗೌನೆ ಮಳೆರಾಯ. ಊರಿಗೆ ಮಳೆ ಬಂದು ಏರ್ಕಟ್ಟು ಕಂದಯ್ಯ ಊರ ಮುಂದಿರುವ ಬಸವಣ್ಣಗೆ, ಊರ ಮುಂದಿರುವ ಬಸವಣ್ಣಗೆ ಕೈ ಮುಗಿದು ಏರ್ಕಟ್ಟು ಮುತ್ತು ಮುಖದವನೇ. ಊರಿಗೆ ಮಳೆ ಬಂದು ಏರ್ಕಟ್ಟು ಕಂದಯ್ಯ ಊರ ಮುಂದಿರುವ ಬಸವಣ್ಣಗೆ, ಊರ ಮುಂದಿರುವ ಬಸವಣ್ಣಗೆ ಕೈ ಮುಗಿದು ಏರ್ಕಟ್ಟು ಮುತ್ತು ಮುಖದವನೇ. ಅಂಬು ಕೊಡುವವನೇ ಗೊಂಬೆ ಹಚ್ಚಡದವನೇ ರಂಬೆ ತೊಡೆ ಮ್ಯಾಲೆ ಮಲಗಿರುವ, ರಂಬೆ ತೊಡೆ ಮ್ಯಾಲೆ ಮಲಗಿರುವ ಮಳೆರಾಯ ಅಂಬಾರದಿಂದ ಕರುಣಿಸು. ಅಂಬು ಕೊಡುವವನೇ ಗೊಂಬೆ ಹಚ್ಚಡದವನೇ ರಂಬೆ ತೊಡೆ ಮ್ಯಾಲೆ ಮಲಗಿರುವ, ರಂಬೆ ತೊಡೆ ಮ್ಯಾಲೆ ಮಲಗಿರುವ ಮಳೆರಾಯ ಅಂಬಾರದಿಂದ ಕರುಣಿಸು. ಓಣಿಯ ಮಳೆಯಾಗಿ ಓಣಿಲಿ ಬೇರಾಗಿ ಯಾಲಕ್ಕಿ ಬಾಳೆಗೊನೆಯಾಗಿ, ಯಾಲಕ್ಕಿ ಬಾಳೆ ಗೊನೆಯಾಗಿ ಹೊಲದಾಗೆ ಕಣ ತುಂಬಿ ರಾಗಿ ಹೊಳೆಯಾಗಿ, ಓಣಿಯ ಮಳೆಯಾಗಿ ಓಣಿಲಿ ಬೇರಾಗಿ ಯಾಲಕ್ಕಿ ಬಾಳೆಗೊನೆಯಾಗಿ, ಯಾಲಕ್ಕಿ ಬಾಳೆ ಗೊನೆಯಾಗಿ ಹೊಲದಾಗೆ ಕಣ ತುಂಬಿ ರಾಗಿ ಹೊಳೆಯಾಗಿ. ಒನ್ನೇರು ಬಂದೋ ಹೊಲಕ್ಕೆ ಬಿತ್ತನೆ ಬಂದೋ ಚೆನ್ನಿಗರಾಯನ ಮಣೆ ಬಂದೋ, ಒನ್ನೇರು ಬಂದೋ ಹೊಲಕ್ಕೆ ಬಿತ್ತನೆ ಬಂದೋ ಚೆನ್ನಿಗರಾಯನ ಮಣೆ ಬಂದೋ, ಚೆನ್ನಿಗರಾಯನ ಮಣೆ ಬಂದೋ ಅಣ್ಣಯ್ಯ ಹೊನ್ನು ಚೆಲ್ಲಾವೆ ಹೊಲಕ್ಕೆಲ್ಲ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ ಹೊಕ್ಕಾಳೆ ಹೊನ್ನ ಸೆರಗಲ್ಲಿ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ ಕಟ್ಟಿಕೊಂಡು ಸಾಲಕ್ಕೂ ಗೌನೆ ಮಳೆರಾಯ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ ಹೊಕ್ಕಾಳೆ ಹೊನ್ನ ಸೆರಗಲ್ಲಿ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ ಕಟ್ಟಿಕೊಂಡು ಸಾಲಕ್ಕೂ ಗೌನೆ ಮಳೆರಾಯ. ಕಾಳಾದ ಹೊಲದಲ್ಲಿ ಜೋಡಟ್ನೆ ಹಾಕೊಂಡು ಕಾಯುವವನ ಕೈಲಿ ಕವಣಿಯ, ಕಾಯುವವನ ಕೈಲಿ ಕವಣಿಯ ಹಿಡ್ಕೊಂಡು ಸಾರಿ ಹೊಡೆದಾನು ನವಿಲಿಂಡು. ಕಾಳಾದ ಹೊಲದಲ್ಲಿ ಜೋಡಟ್ನೆ ಹಾಕೊಂಡು ಕಾಯುವವನ ಕೈಲಿ ಕವಣಿಯ, ಕಾಯುವವನ ಕೈಲಿ ಕವಣಿಯ ಹಿಡ್ಕೊಂಡು ಸಾರಿ ಹೊಡೆದಾನು ನವಿಲಿಂಡು. ಕಾವಿಯ ಉಟ್ಟವನೇ ಕಾವಿಯ ತೊಟ್ಟವನೇ ಮಾವಿನ ಮರದೊಳಗೆ ಮಲಗವನೇ, ಮಾವಿನ ಮರದೊಳಗೆ ಮಲಗವನೆ ಮಳೆರಾಯ ಮಾಯವಾಗವನೆ ಮಠದೊಳಗೆ. ಕಾವಿಯ ಉಟ್ಟವನೆ ಕಾವಿಯ ತೊಟ್ಟವನೆ ಮಾವಿನ ಮರದೊಳಗೆ ಮಲಗವನೆ. ಮಾವಿನ ಮರದೊಳಗೆ ಮಲಗವನೆ ಮಳೆರಾಯ ಮಾಯವಾಗವನೆ ಮಠದೊಳಗೆ. ಮಳೆರಾಯನ ಹೆಂಡತಿ ಮಕ್ಕಳೊಂದಾಗಿತ್ತಿ ಮಳೆ ಬಂದರೆಲ್ಲಿ ತಳುಗಾಳು, ಮಳೆ ಬಂದರೆಲ್ಲಿ ತಳುಗಾಳು ನಿಂತಾರೆ ಸಣ್ಣನೆ ಬಾಳೆ ಸುಳಿಯಲ್ಲಿ. ಮಳೆರಾಯನ ಹೆಂಡತಿ ಮಕ್ಕಳೊಂದಾಗಿತ್ತಿ ಮಳೆ ಬಂದರೆಲ್ಲಿ ತಳುಗಾಳು, ಮಳೆ ಬಂದರೆಲ್ಲಿ ತಳುಗಾಳು ನಿಂದಾರೆ ಸಣ್ಣನೆ ಬಾಳೆ ಸುಳಿಯಲ್ಲಿ. ತಂಗಿಯ ಮನೆಗೋಗಿ ತಂಗಾದೆ ಹೋಗುತ್ತವನೆ ತಂಗಿಸಿ ಕೊಡೋ ಮಳೆರಾಯ, ತಂಗಿಸಿ ಕೊಡೋ ಮಳೆರಾಯ ಹಣ್ಣಯ್ಯ ಗೊಂಬೆ ಹತ್ತಡವು ಗೊರೆಯಾದು. ತಂಗಿಯ ಮನೆಗೋಗಿ ತಂಗಾದೆ ಹೋಗುತ್ತವನೆ ತಂಗಿಸಿ ಕೊಡೋ ಮಳೆರಾಯ, ತಂಗಿಸಿ ಕೊಡೋ ಮಳೆರಾಯ ಅಣ್ಣಯ್ಯ ಗೊಂಬೆ ಹತ್ತಡವು ಗೊರೆಯಾದು. ಉತ್ತ ಬಂದಣ್ಣ ಮುತ್ತಿನ ಕಂಬ ಸೇರಿ ಉತು ಬಂದೆ ಶಿವನೇ ಮಳೆ ಇಲ್ಲ, ಉತು ಬಂದೆ ಶಿವನೇ ಮಳೆ ಇಲ್ಲ ಎಂದಾರೆ ಮುತ್ತಿನ ಮಂಜು ಸುರಿದಾವು. ಉತ್ತ ಬಂದಣ್ಣ ಮುತ್ತಿನ ಕಂಬ ಸೇರಿ ಉತು ಬಂದೆ ಶಿವನೇ ಮಳೆ ಇಲ್ಲ, ಉತು ಬಂದೆ ಶಿವನೇ ಮಳೆ ಇಲ್ಲ ಎಂದಾರೆ ಮುತ್ತಿನ ಮಂಜು ಸುರಿದಾವು. ಹತ್ತೇರು ಕಟ್ಟಿ ಶೆಟ್ಟಿ ಬೀದಿಗೆ ಬಂದ ಮುತ್ತು ಚೆಲ್ಲಯ್ಯ ಹೊಲಕ್ಕೆಲ್ಲ, ಮುತ್ತು ಚೆಲ್ಲಯ್ಯ ಹೊಲಕ್ಕೆಲ್ಲ ಅಣ್ಣಯ್ಯ ಮತ್ತೆ ತಾನ್ಯಾವು ಬೆಳೆಯಾಲಿ. ಹತ್ತೇರು ಕಟ್ಟಿ ಶೆಟ್ಟಿ ಬೀದಿಗೆ ಬಂದ ಮುತ್ತು ಚೆಲ್ಲಯ್ಯ ಹೊಲಕ್ಕೆಲ್ಲ, ಮುತ್ತು ಚೆಲ್ಲಯ್ಯ ಹೊಲಕ್ಕೆಲ್ಲ ಅಣ್ಣಯ್ಯ ಮುತ್ತೆ ತಾನ್ಯಾವು ಬೆಳೆಯಾಲಿ. ಹತ್ತೇರು ಹಿಂದೆ ಬಿತ್ತಾನೆ ಎಡಗಿಂದೆ ಶೆಟ್ಟಿ ಅಪ್ಪಯ್ಯನ ಮಗ ಮುಂದೆ, ಶೆಟ್ಟಿ ಅಪ್ಪಯ್ಯನ ಮಗ ಮುಂದೆ ಅಣ್ಣಯ್ಯ ಹತ್ತೇರ್ಗೆ ಸಾಲು ಒಡೆದಾನೋ. ಹತ್ತೇರು ಹಿಂದೆ ಬಿತ್ತಾನೆ ಎಡಗಿಂದೆ ಶೆಟ್ಟಿ ಅಪ್ಪಯ್ಯನ ಮಗ ಮುಂದೆ, ಶೆಟ್ಟಿ ಅಪ್ಪಯ್ಯನ ಮಗ ಮುಂದೆ ಅಣ್ಣಯ್ಯ ಹತ್ತೇರ್ಗೆ ಸಾಲು ಹೊಡೆದಾನೋ. ಹನ್ನೆರಡೆತ್ತಿನ ಭಾರಿ ಒನ್ನ ಮೇಟಿ ಕಂಬ ಬಾಸಿಂದ ಕೊಳಗ ಬಲಗೈಲಿ, ಬಾಸಿಂದ ಕೊಳಗ ಬಲಗೈಲಿ ಕಂದಯ್ಯ ರಾಸಿ ಅಳೆಯುವುದೇ ಬೆಳಗಾಯ್ತು. ಹನ್ನೆರಡೆತ್ತಿನ ಬಾರಿ ಹೊನ್ನ ಮೇಟಿ ಕಂಬ ಬಾಸಿಂದ ಕೊಳಗ ಬಲಗೈಲಿ, ಬಾಸಿಂದ ಕೊಳಗ ಬಲಗೈಲಿ ಹಿಡ್ಕೊಂಡು ರಾಸಿ ಅಳೆಯುವುದೇ ಬೆಳಗಾಯ್ತು. ಮುತ್ತಿನ ಹರುಕೋಲು ಮುಗಿಲು ಬಣ್ಣದ ಕುಂಟೆ ಸಣ್ಣ ಕೊಂಬಿನ ನವರತ್ನ, ಸಣ್ಣ ಕೊಂಬಿನ ನವರತ್ನ ಕಟ್ಟುಕೊಂಡು ಜಾಣ ಚೆಲ್ಲವನೆ ಜವನಾವ. ಮುತ್ತಿನ ಹರುಕೋಲು ಮುಗಿಲು ಬಣ್ಣದ ಕುಂಟೆ ಸಣ್ಣ ಕೊಂಬಿನ ನವರತ್ನ, ಸಣ್ಣ ಕೊಂಬಿನ ನವರತ್ನ ಕಟ್ಟಿಕೊಂಡು ಜಾಣ ಚೆಲ್ಲವನೆ ಜವನಾವ. ಮಳೆ ಬಂತು ಬಂತು ಬೆನ್ನಿಂದೆ ಹೊಳೆ ಬಂತು, ಇನ್ನೊಂದು ಕೊಡವ ತರಲಿಲ್ಲ, ಇನ್ನೊಂದು ಕೊಡವ ತರಲಿಲ್ಲ, ತಮ್ಮನ ಗೀರು ಗಂಧಾಕೆ ನೀರಿಲ್ಲ. ಮಳೆ ಬಂತು ಬಂತು ಬೆನ್ನಿಂದೆ ಹೊಳೆ ಬಂತು, ಇನ್ನೊಂದು ಕೊಡವ ತರಲಿಲ್ಲ, ಇನ್ನೊಂದು ಕೊಡವ ತರಲಿಲ್ಲ, ತಮ್ಮನ ಗೀರು ಗಂಧಾಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರಯ್ಯ ಬಾರೋ ಮಳೆರಾಯ, ಬಾರಯ್ಯ ಬಾರೋ ಮಳೆರಾಯ, ನೀನಮ್ಮ ಬಾಳೆ ತೋಟಕ್ಕೆ ನೀರಿಲ್ಲ. ಬಾರಯ್ಯ ಬಾರೋ ಮಳೆರಾಯ, ನೀನಮ್ಮ ಬಾಳೆ ತೋಟಕ್ಕೆ ನೀರಿಲ್ಲ. ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ ಕಟ್ಕೊಂಡು ಸಾಲಕ್ಕೋ ಗೌನೆ ಮಳೆರಾಯ. ಏ ಮಳೆ ಹೋಯ್ತು ಅಂತ ಮಳೆರಾಯನ ಬೈಬ್ಯಾಡ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ, ಹೊಕ್ಕಾಳೆ ಹೊನ್ನ ಸೆರಗಲ್ಲಿ ಕಟ್ಕೊಂಡು ಸಾಲಕ್ಕೋ ಗೌನೆ ಮಳೆರಾಯ. ಅಯ್ಯೋ ಸಾಲಕ್ಕೋ ಗೌನೆ ಮಳೆರಾಯ, ಅಯ್ಯೋ ಸಾಲಕ್ಕೋ ಗೌನೆ ಮಳೆರಾಯ, ಅಯ್ಯೋ ಸಾಲಕ್ಕೋ ಗೌನೆ ಮಳೆರಾಯ.